ಸಂತು, ಏನ್ ಮಾಡತ್ತೆ? ಬಾಲ, ಚಾ ಕುಡ್ದು.
ರೆಡಿ ಆಗಿ ಬರ್ತೀನಿ.
ಅದಕ್ಕೆ ಮೂಲಿ ನಿಂತಿರ್ತಾನ ಬಾ, ಜಲ್ದಿ ಬರಪ್ಪ.
ಅಲ್ಲಿ ನಿಂದ್ರ ಎಲ್ಲಿ ನಿಂತಾನ ಯಾರಿಗ್ ಗೊತ್ತು. ಅಲ್ಲಿ ನಿಂತಾನ, ಹೋಗಿ ಚಾ ಕುಡಿದು ಬಂದ್ರಾತು. ಏ ಬಿಡು ದೋಸ್ತ, ಮುರ್ದಿತ್ತದು. ಬಾ, ಚಾ ಕುಡಿಯಕ್ ಹೋಗಿ ಬರುಂ ಬಾ.
ಎಲ್ಲಿ ಒಂದು ಚಾ?
ಎಲ್ಲಿ ಅವಕ್ ಹೋಗು ನಡಿ.
ಆ ಆಂಟಿ ಚಲೋ ಮಾಡ್ತಾವಲ್ಲ ಚಾ.
ಏ ಹೌದ್, ಅಲ್ಲಿ ಮೂಲಿ ಗಾಡಿ ಐತ್ಲಾ.
ಆಕೆ ಮಗ ಒಬ್ಬ ಇರ್ತಾನಪ್ಪ.
ನಾ ಯಾರ್ ಕಡೆ ಮಾಡಿಸ್ತೀನಿ ನಡಿ ಹತ್ತ.
ಏ ಗಾಡಿ ಹಿಂಗ್ ನಡ್ಬಾರ್ಕ ಹಚ್ಚಿದಾರಲ್ಲ.
ಯಾರ್ದೈತದು?
ಯಾರಿಗ್ ಗೊತ್ತು?
ನಡಿ ನಡಿ.
ನಿನಗೆ ಗೊತ್ತ? ಹಂಗ ಎಲ್ಲೈತ ನಿನಗೆ ಗೊತ್ತ?
ನೀವ ಗಾಡಿ ಹೇಳಿದ್ದಿಲ್ಲ, ಅದಕ್ಕೆ ಇದ ಇಲ್ಲೇ ಐತ ನಡಿ, ಹಂಗಾರ ಇಲ್ಲೇ ಹೋಗಿ ಬರು.
ಅದ ಅಲ್ಲಿ ಐತೆ ಇಲ್ಲಿ ಐತೆ, ನನಗೆ ಹೆಂಗ್ ಗೊತ್ತ?
ಏನು ದೋಸ್ತ, ಮುಂಜಾನೆ ನೋಡು ಊಟ ಇಲ್ಲ ದೋಸ್ತ, ಬಾಜಿ ಚಲೋ ಮಾಡಿದ್ ನೋಡಿ ಗಾಡಿ ತೊಂದು.
ನೀ ಹೈವೇ ಐತಿಲ್ಲ. ಏ ಯಾಕೆ ಊಟ ಮಾಡಿಲ್ಲ?
ಏ ಇವತ್ತು ಏನ ಮನ್ಯಾಗ ಸ್ವಲ್ಪ ಜಲ್ದಿ ಬಂದ್ಬಿಟ್ನಿ ಹಂಗೆ. ಅದನ್ನ ಬಾಡಿಗೆ ಕೊಡ್ಬೇಕಾಗಿತ್ತು ಮನಿ ಸಾಫ್ ಮಾಡಾಕ, ಅದಕ್ಕೆ ಸಾಫ್ ಮಾಡಿ ಕೊಟ್ಟಿನ. ಅದನ್ನ ಬಾಡಿಗೆ ಬರೋರ್ ಅದಾರ ನಾಳೆಗೆ.
ಎಷ್ಟು ಕೊಟ್ರಿ?
ಏನ್ ತಿಂಗಳ 6,000 ರೂಪಾಯಿ ಐತಿ.
6,000? ಅಲ್ಲಲ್ಲ, ಡಿಪಾಸಿಟ್?
ದೀಪಾವಳಿ 10,000 ರೂಪಾಯಿ ಕೊಡ್ತಾರ. ಐತಿ ಇಂಜಿನಿಯರ್ ಕಲ್ತಾನತ್ತ.
ಹಾಂ.
ಸುಮ್ ಯಾಕೆ ಇರೋಲ್ಲಕತ್ತ ಕೊಟ್ಟು ಬಿಟ್ಟನ.
ಏ ಮಗ ಅಂತ ಇರ್ಲಕ್ಕಿಲ್ಲ ಅಲ್ಲಿ.
ಮಗ ಇರುದಿಲ್ಲ, ಇಬ್ರು ಇರೋರ ಗಂಡ ಹೆಂಡತಿ. ಮಗ ಎಲ್ಲಿ ಬೆಂಗಳೂರ್ ಕದಾನತ್ತ.
ಏನ್ ಚಲೋ ಅದಾರ ಇಲ್ಲಿ ಒಟ್ಟ?
ಏ ಚಲೋ ಅದಾರ.
ಯಾಕಂದ್ರೆ ನೋಡಪ್ಪ, ಮತ್ತ ಎಲ್ಲ ಕರೆಕ್ಟ್ ಬರ್ಕೋತ್ರನ.
ಏ ಇಲ್ಲಪ್ಪ, ನಾಳೆಗೆ ನಿನಗೆ ಫೋನ್ ಹಚ್ತೀನಿ, ಬರತ್ತಿಲ್ಲ ಅಲ್ಲೇ ಮುಂದೆ ಐತಿ.
ಹಾಂ.
ಹಾ, ಅಲ್ಲಿ ಗಾಡಿ ಕಾಮತ್ಲ, ಅದ ಚಾ ಚಲೋ ಮಾಡ್ತಾರ.
ನೋಡ್ ಒಟ್ಟು ಹ್ಯಾಂಗ ಮಾಡ್ತದ.
ಏ ಇಲ್ಲ, ಚಾ ಚಲೋ ಮಾಡ್ತಾರ. ನಾವು ವಾರದಾಗ ಎರಡು ಹಾ ಕರ್ಕೊಂಡ ಬಾರ ದೋಸ್ತ, ಇಲ್ಲೇ ಐತ್ಲ ಚಾದ ಅಂಗಡಿ.
ಯಪ್ಪ, ಎರಡು ಚಾ ಕೊಡ.
ಯಾಕ ಯಾರು ಚಾ ಕೊಡತ್ತಮ್ಮ? ನೀರ್ ತಗೊಂಡ್ ಬಟ್ಲಿ, ನೀರ್ ತಗೊಂಡ್ ಬಟ್ಲಿ ತಾಪಿ ಒಂದ್ ಎರಡು ಚಾ ಕೊಡಪ್ಪಿ.
ಒಂದೆರಡು ಚಾ ಕೊಡು ಹಂಗೆ. ನೋಡ, ಹಿಂಗ ಅವರು ಫೋನ್ ಮಾಡ್ಯಾರ, ಸ್ವಲ್ಪ ಹೋಗಿ ಬರೋನು, ಎಮರ್ಜೆನ್ಸಿ ಕೆಲಸ ಐತತ್ತ.
ಹ್ಮ್. ಏನತ್ತ? ಹಾ.
ಬೈಕ್ ಮ್ಯಾಗ ಹೋಗಿ ಬರೋಣ ಇಬ್ರು ಕೂಡಿ.
ಹ್ಮ್ ಹ್ಮ್.
ಹಾಂ, ಬೈಕ್ ಮ್ಯಾಗ ಹೋಗಿ ಬರೋಣ. ಮತ್ತೆ ಪೆಟ್ರೋಲ್ ಹಾಕಿಲ್ಲ?
ಪೆಟ್ರೋಲ್ ಹಾಕಿದೈತೆ.
ಎರಡು 30 ರೂಪಾಯಿ ಹಾಕೊಂಬಂದೀನಿ, ಹಾಕಿಲ್ಲ?
ಹಾಕಿನ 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 ಹಾಕಿ ನೋಡಿ. ನೀನು ಹೋಗೋದು ಅಂದ ಬಡ ಬಡ ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡು ಮತ್ತೆ. ಸೊ ಚಾ ಕುಡಿ, ಆರ್ದದ ಗಾಳಿ ಐತಿ, ಗಾಳಿ ಬಿಟ್ಟೈತಿ, ಚಾ ಕುಡಿ.
ಹ್ಞೂ, ಆಯ್ತು, ಒಟ್ಟು ಜಲ್ದಿ ಎದ್ದು ಜಲ್ದಿ ಹೋಗಿ ಬರೋಣ.
ಹ್ಮ್ ಹ್ಮ್.
ಕತ್ಲಾಗೋದ್ರ ಹೊಳೆ ಬರೋಣ, ಮೊದ್ಲು ಮಳೆ ಬಾರ ಮತ್ತು.
ಹ್ಮ್. ಏಟ್ ಆತ್ ನೋಡಪ್ಪ ಬಿಲ್ಲ?
65.
ಹ್ಮ್.
65 ರೂಪಾಯಿ ಆಯ್ತಾ? ಸರಿ ಬಾ ಮತ್ತೆ, ಹೋಗೋಣ ಬಾ ಮತ್ತೆ.
ನಡಿ.
ಅದಕ್ಕೆ ಯಾಕೆ ಲೇಟ್ ಆಕೈತೆ ಹಂಗೆ? ನನ್ನ ಫೋನ್ ಅಲ್ಲೇ ಇಟ್ಟು ನೀವು ನಿನ್ನ ಫೋನ್ ತಾ ಸ್ಕ್ಯಾನ್ ಮಾಡಿಬಿಡು.
ಏನ್ ಮಾಡ್ಲಿ?
ಹ್ಞೂ, ರೇಟ್ 65.
ಹಾಂ, ಇಲ್ಲ.
ಡಿಸ್ಕೌಂಟ್ ಅದು ಏನಿಲ್ಲನ? ಒಟ್ಟ ಕೇಳ್ಬಾಡ್ತೇನ?
ಯಾ ಫೋನ್ ಪೇ ಆಗೋಲ್ದಾಗಿತ್ತು ತಮ್ಮ.
ಏನ್ ಮಾಡ್ತೀನಿ ನೋಡ್ರಿ ಅಣ್ಣ.
ಆಯ್ತಾ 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 ಹಾಗೆ
ರೊಕ್ಕ ತಂದಿಲ್ಲ ಮತ್ತು ಫೋನ್ ಪೇ ಆಗಿಲ್ಲ, ಹ್ಯಾಂಗ ಮಾಡುದ?
ಹಿಂಗ್ ಮಾಡ್ತೀನಿ ನೋಡ್ರಿ.
ನಾಳೆ ತಂದು ಕೊಡ್ತೀವಳ.
ಮತ್ತು ಹಾಂ,
ಹಾಂ, ಆಯ್ತು.
ಹಾ ಹಾ.
ನಾಳೆ ತಂದು ಕೊಡ್ತೇವನ ನಿನ್ನ.
ಹತ್ತಮ್ಮ ಪಟ್ನ ನಡಿ.
ಪೆಟ್ರೋಲ್ ಆಯ್ತಲ್ಲೋ, ಪೆಟ್ರೋಲ್ ಆಯ್ತು ನಾನು.
ಏನಾತ? ಹಂಗಾತು? ನಿನ್ನೆ 30 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ಲ.
ಹ್ಞೂ, ತಿರ್ಗಾಡ ತುಸು ಐತೇನಪ್ಪಿ, ತಿರ್ಗಾಡೋ ತುಸು ಐತೆ. ಎಲ್ಲಿ ಬೇಕಾದ್ರೆ ತೊಗೊಂಡು ತಿರ್ಗಾಡೋದು.
ನೀನ್ ಎಲ್ಲೆಲ್ಲಿ ತಿರ್ಗಾಡಿ
ನಾವು ಬರೀ ಎಲ್ಲಿ ಹೋದಲ್ಲೆಲ್ಲ ಬರೀ ಕೈ ಕೊಡೋದು. ಅವನು ಒಯ್ದಕ್ಕಾರೆ ಸಾಕಾಗಿ ಹೋಗೈತಿ. ಯಾರು ಅದಾರ ಪೆಟ್ರೋಲ್ ಪಂಪ್ ಅದಾವನ ಇಲ್ಲಿ?
ನೋಡು ನೋಡಿ, ಅಲ್ಲಿ ಸೈಡಿಗೆ ಹಚ್ಚು ಗಾಡಿ.
ಚಾಟ್ ಬಿಸಿಲು ಐತೆ, ಎಲ್ರು ನೆಳಾಗ್ರೆ ಕೊಂಡ್ರ ನಡಿ.
ನೋಡಿ, ಬರ್ತಾನ ಈಗ.
ಯಾರು ಬರ್ತಾರೆ?
ಫೋನ್ ಹಚ್ಚಲತ್ತ.
ಏನ್ ಫೋನ್ ಹಚ್ತ್ರು ಮರ? ನಾವು ಏ ಬರ ಪೆಟ್ರೋಲ್ ಹಾಕೊಂಬಾ ತಿಳಿದೆ ಇಲ್ಲ ನಿನಗೆ?
ನಿನ್ನೆ 30 ರೂಪಾಯಿ ಹಾಕ್ಸಿತ್ತಲ್ಲ,
30 ರೂಪಾಯಿ ಪೆಟ್ರೋಲ್ ಎಷ್ಟು ಬರ್ಬೇಕದ? ಯಾ ಐತಿಲ್ಲ ಜರ ಅದಕ್ಕೆ.
ನಾವೇ ತಿರ್ಗಾಡಿ ತಿರ್ಗಾಡಕ.
ಏನ್ ತಿರ್ಗಾಡ್ತೀವ ನಾವು, ಸಾಕ ಹೋಗಿ.
ಉಲ್ಲಾಸದ ಮಳೆ ಚೆನ್ನಾಗಿದೆ. ನೋನ್ ಯಾರು ಫೋನ್ ಹಚ್ಚ್ರಪ್ಪ? ಹಲೋ, ಹಾ ಹೇಳು. ಇಲ್ಲೇ ಮನೆ ಹತ್ರ ಇದ್ದೆ, ಹೇಳು. ಹೌದಾ ಹೌದಾ, ಬರ್ತೀನಿ ಸರಿ. ಹಾ, ಬೈಕ್ ಇಲ್ಲ ನನ್ನ ಹತ್ರ, ನೋಡ್ತೀನಿ ನನ್ನ ಫ್ರೆಂಡ್ ಕೇಳ್ತೀನಿ. ಓಕೆ ಸರಿ. ಹೌದಾ, ಸರಿ ಸರಿ ಬರ್ತೀನಿ. ಇವನ್ ಗಾಡಿ ಒಂದ್ ಹೆಂಗ್ ಮಾಡೋದಿನ್ನ ಯಾವೂ ಇಲ್ಲ. ಆಲೆ ನಮ್ ದೋಸ್ತ್ ಕೂತಾರಲ್ಲ, ಹಂಗ ಹೋಗಿ ಕೇಳತ್ ಬಿಡು. ಗಾಡಿ ಒಂದ್ ಕೊಟ್ರ ಚಲೋ ಆಗ್ತದ ನಮ್ ದೋಸ್ತ. ದೋಸ್ತ ದೋಸ್ತ ಏ ದೋಸ್ತ, ದೋಸ್ತ, ಜರ ಗಾಡಿ ಬೇಕಾಯ್ತು ನನಗೆ ಅರ್ಜೆಂಟ್.
ಏನು?
ಜರ ಗಾಡಿ ಬೇಕಾಯ್ತ್ರಿ ಜರ ಅರ್ಜೆಂಟ್ ದೋಸ್ತ.
ಗಾಡಿಯಾಗಿ ಇಲ್ಲಿ ಎಣ್ಣಿ ನಿನ್ನ ಬಾಯಿ
ಐತಿ ಇಲ್ಲಿ ಜರ ಏನ್ರಿ ಅದಕ್ಕೆ ಮಾತಾಡೋದಕ್ಕ.
ಏನಾತು ಮತ್ತ ಗಾಡಿ ಕೇಳಾಕ್ ಬಂದಾನ, ಪೆಟ್ರೋಲ್ ಖಾಲಿಯಾಗಿ ನಿಂತೈತಿ.
ಗಾಡಿಗೆ ಪೆಟ್ರೋಲ್ ಖಾಲಿ ಆಗೈತಿ ಅಂತ ಹೇಳ.
ಮತ್ ಬೈಕ್ ಬತ್ತು ಮಾತಾಡಿನಿ.
ಅಣ್ಣ, ಪೆಟ್ರೋಲ್ ಹಾಕೊಂಡು ಹೋಗ್ತೀನಿ, ಗಾಡಿ ಕೊಡೋಣ. ಒಂದ್ ಕೆಲಸ ಮಾಡು.
ನೀನ್ ಹೆಂಗ್ ಮಾಡೋದು ಮತ್ತೇನ?
ಏನಿಲ್ಲ, ಒತ್ಕೋತ ಹೋಗು ನೋಡ್ರಿ. ಅಲ್ಲಿ ಹೋಗಿರೋ ಕರಂದ ನಮ್ಮನ್ನ ಅಲ್ಲಿ ಬಿಡುವಾಕ ಎಣ್ಣೆ ಹಾಕ್ಸೋದ್ ಈ ಕಡೆ ಹೋಗೋಲ್ಯಾಕ.
ಆಯ್ತು, ಏ ಹೋಗು ನಡ
ಏನು ನಾ ಬರಂಗಿಲ್ಲ.
ಬರಂಗಿಲ್ಲ ಅಂದ್ರ ಹೆಂಗ ಇಲ್ಲೇ ಕೂತ್ ಬಿಡುದನ?
ದೋಸ್ತ, ಹಂಗ ಮಾಡ್ಬೇಡ
ಅದೇನು ನಾ ಏನಿಲ್ಲ ನಿನಗೆ ಎಣ್ಣೆ ಹಾಕೊಂಬ ಹೇಳಿದ್ದೆ ಇಲ್ಲ?
ಏನ್ ಹೇಳಿ?
ದೋಸ್ತ. ನಾ ಎಣ್ಣೆ ಹಾಕ್ ನಡಿ ಈಗ
ಮತ್ ನೀನ್ ಹಾಕಿದ್ ಮತ್ ಹಾಕೈತಿ ಗೊತ್ತಿತ್ತನ?
ಗೊತ್ತೈತೆ ನೋ ನನ್ ಬರೀ ಒಟ್ಟು ನನ್ನ ಕೆಲಸ ಬಂದ್ರೆ ನೀ ಒಟ್ಟು ಇದು ಮಾಡೋರು ನೋಡಿ ನೀವು.
ದೋಸ್ತ, ನಾ ಹಾಕ್ತೀನಿ ನಡಿ ಈಗ ಎಣ್ಣೆ. ಇರ್ಲಿ ನಡ್ರಿ ನಡಿ, ನಂದು ಅರ್ಜೆಂಟ್ ಐತಿ ದೋಸ್ತ.
ಈಗ ಅಲ್ಲಿ ಬಿಡಪ್ಪ, ಅವ ಎಣ್ಣೆ ಹಾಕೊಂಡ್ ಮತ್ತ ಎಣ್ಣೆ ಹಾಕೊಂಡ್ ಹೋಗೋಲ್ಯಾಕ ನಮ್ಮನ್ನ ಬಿಡುವಲ್ಯಾಕ.
ಅವ ಎಣ್ಣೆ ಆಯ್ತು, ನಾವು ನಮ್ದು ನಮ್ಮ ಕೆಲಸ ಎಲ್ಲ ಹಳ ಹಿಡ್ದು ಇವತ್ತು.
ಇವತ್ತೊಂದ್ ದಿವ್ಸ ಏನ್ರ ಆತ್ ನಡಿ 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 ಹೋಗು ನಡಿ.
ದೋಸ್ತ ಅರ್ಜೆಂಟ್ ಐತಿ, ಹಂಗ ಮಾಡ್ಬೇಡ ನಡ್ರಿ ಪಟ್ನೆ.
ನಡೀತಿಲ್ಲ.
ಬ್ರೇಕ್ ಕೊಡು ಅಣ್ಣ, ಕ್ಲೇಚಿಡಿ
ಬರ್ರಿಪ್ಪ ಬರ್ರಿ, ಸುದ್ದ ಮಾಡಿದ್ರಿ ಇವತ್ತ ಹತ್ರ ದಿವ್ಸ ಹಳಾಡಿತ್ತು, ನಿಂದರೆ ಸುದ್ದ ಮಾಡ್ಕೊಂಬಾರ.
ಅಣ್ಣ, ಪುಣ್ಯ ಬರ್ತೈತಿ ನಿನಗೆ ಗಾಡಿ ಕೊಟ್ರೆ.
ಎಣ್ಣೆ ಎಲ್ಲ ಹಾಳಾಗೈತಿ ಕರೆ.
ಅರ್ಜೆಂಟ್ ಐತಿ.
ಆಯ್ತು, ನೀ ಸುದ್ದ ಮಾಡ್ಕೊಂಬಾ, ನಮ್ಮನ್ನ ಬಿಡು ಅಲ್ಲಿ.
ಎಲ್ಲಿ ಹೋ ನೀ ಈ ಕಡೆ ಹೊಂಟಿದಿ, ಇಲ್ಲ ಐತಿ ಈ ಕಡೆ ಪೆಟ್ರೋಲ್ ಪಂಪ್.
ಆಯ್ತು ನೋಡು, ಪೆಟ್ರೋಲ್ ಪಂಪ್ ಈ ಕಡೆ ಐತಿ ನಡಿ ದೋಸ್ತ.
ಯಾಕ ಈ ಕಡೆ ಐತಿ
ಹಿಂಗ್ಯಾಕ್ ಮಾಡ್ಲತ್ತಿ ಇವತ್ತು ಯಾನ
ಹ್ಞೂ ಮತ್ತ ಏ ಒಂದಿಟ್ಟು ಹಾಕಿ ಎಣ್ಣೆ ಎಣ್ಣೆ ಆ ಗಾಡಿ ಹಾಕೊಂಬ, ನೀನ್ ಹಾಕೊಂಬಂದಿದ್ದ
ಎಲ್ಲ ನಾನ ಸಾಯ್ಸ್ಕೊತ. ಏ ಓದ್ತಾ ಓದ್ತಾ
ಗೊತ್ತಲಾತ್ ದೋಸ್ತ,
ಮತ್ತೆ
ಮತ್ತೇನ್ ಮಾಡುದು?
ಮತ್ತೇನ್ ಮಾಡೋದಂದ್ರೆ ನೋಡಿ ಗಾಡಿ ಎಣ್ಣೆಗೆ ನಡ್ಕೊತ ಹೋಗೋದು ಭಾಳ ಬೇಕಾಗಿತ್ತು ನಿಗದ.
ಇರ್ಲಿ ಬಿಡು, ಆಯ್ತು, ಅಂದ್ರೆ ಸುದ್ದಿ ಮಾಡ್ಕೊಂಡ್ ಬರ್ಲಿ ಅವ್ನು.
ಏ ಅವ್ನು ನಮ್ಮದು ಹಳ
ಜಲ್ದಿ ನಡಿ ದೋಸ್ತ.
ಬಾ ಬಾ,
ದೋಸ್ತ ಪಂಪ್ ಅಂತೂ
ಹಳ.
ಒತ್ತ ಒತ್ತ ಟೈಮ್ ಆಗೈತಿ.
ದೂರ ಭಾಳ ಐತಿ, ನಿನಗೆ ಅರ್ಜೆಂಟ್ ನನಗೈತಿ ದೋಸ್ತ.
ಇದೇ ತರಹದ ಹೆಚ್ಚಿನ ಕಾಮಿಡಿ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.